ಇವತ್ತಿನ ವಿಡಿಯೋದಲ್ಲಿ ಪೂರ್ತಿ ರಾತ್ರಿ ನಾನು ಒಬ್ಬನೇ ಈ ನದಿ ದಡದಲ್ಲೇ ಸರ್ವೈವ್ ಮಾಡಬೇಕು. ಇಲ್ಲೇ ಊಟ ಮಾಡಬೇಕು, ಇಲ್ಲೇ ಮಲ್ಕೋಬೇಕು. ನನ್ನ ಜೊತೆ ಯಾರೂ ಇರೋ ಹಾಗಿಲ್ಲ. ಈ ಚಾಲೆಂಜ್ನ ಕಂಪ್ಲೀಟ್ ಮಾಡೋಕ್ಕಾಗತ್ತಾ ಆಗಲ್ವಾ? ಬನ್ನಿ ನೋಡೋಣ. ನಿಮಗೆ ಫಸ್ಟು ವ್ಯೂನ ತೋರಿಸ್ಬಿಡ್ತೀನಿ. ಇದು ಯಾವ ಥರ ಪ್ಲೇಸ್ ಅಂದರೆ, ಸಂಜೆ ಆದಮೇಲೆ ಇಲ್ಲಿಗೆ ಯಾರೂ ಬರೋದೇ ಇಲ್ಲ. ಇಲ್ಲಿ ನೋಡಿ, ಇದು ನಮ್ಮೂರ ನದಿ, ನಮ್ಮೂರ್ದಲ್ಲ, ನಮ್ಮೂರ ಹತ್ರ ಹೋಗೋ ನದಿ. ಇದ್ರ ಹೆಸರು ಯಗಚಿ ನದಿ ಅಂತ. ಸೊ ಎಲ್ಲ ಜನಗಳು ಬರೋದೇ ಇಲ್ಲ. ಸೊ ಇವಾಗ ಇಲ್ಲೆಲ್ಲಾದರೂ ಒಂದು ಕಡೆ ಜಾಗ ನೋಡಿ ನಾವು ನಮ್ಮ ಟೆಂಟ್ನ ಹಾಕೋಣ. ಸೊ ಈ ಬ್ಯಾಗಲ್ಲಿ ಟೆಂಟ್ ಹಾಕಬೇಕಾದೆಲ್ಲ ಐಟಮ್ ಇದೆ. ಅದ್ರ ಜೊತೆ ನಾವು ಅಡುಗೆ ಮಾಡ್ಕೊಳ್ಳೋಕ್ಕೂ ಕೂಡ ಐಟಮ್ಸ್ ಎಲ್ಲ ಅದರೊಳಗೆ ಇದೆ. ಸೊ ಇಲ್ಲೆಲ್ಲಾದರೂ ಹುಡುಕೊಂಡು ಇವಾಗ ಫಸ್ಟು ಸೌದೆಗಳನ್ನ ತೊಗೊಬರೋಣ, ಆಮೇಲೆ ಟೆಂಟ್ ಹಾಕೆಲ್ಲ ರೆಡಿ ಮಾಡೋಣ. ಇಷ್ಟು ಸಾಕಾಗ್ಬೋದು, ಬಟ್ ಜಾಸ್ತಿ ಇರಲಿ, ಯಾರಿಗೆ ಗೊತ್ತು, ಮತ್ತು ಕತ್ಲೆ ಆದಮೇಲೆ ತರೋಕ್ಕಾಗಲ್ಲ. ಸೊ ಬೆಂಕಿ ಹಚ್ಚೋಕ್ಕೆ ಇದೆಲ್ಲ ಓಕೆ, ಬಟ್ ನಮಗೆ ಕಲ್ಲು ಕೂಡ ಅವಶ್ಯಕತೆ ಇದೆ. ಎರಡು ಕಲ್ಲು ಸಿಕ್ಕಿದೆ, ಇನ್ನೊಂದು ಕಲ್ಲನ್ನ ತಗೊಬರೋಣ. ಅಮರೇಂದ್ರ ಬಾಹುಬಲಿ. ಸೊ ಕಲ್ಲು ರೆಡಿ ಆಯಿತು, ಬೆಂಕಿ ಕಚ್ಚಕ್ಕೆ ಬೇಕಾಗಿರೋ ಸೌದೆನೂ ರೆಡಿ ಇದೆ. ಸೊ ಇದನ್ನು ಫಸ್ಟ್ ಸೆಟ್ ಮಾಡ್ಕೊಳ್ಳೋಣ. ಆಮೇಲೆ ಎಲ್ಲರೂ ಒಂದು ಒಳ್ಳೆ ಜಾಗ ನೋಡಿ ಕ್ಯಾಂಪ್ನ ರೆಡಿ ಮಾಡ್ಕೊಳ್ಳೋಣ, ಒಂದು ಲೆವೆಲಿಗಿರೋ ಥರ. ಬಟ್ಟೆ ಎಲ್ಲ ಕೊಳೆ ಆಗೋಯ್ತು. ಸೊ ಇವಾಗ ಕಲ್ಲನ್ನ ಸೆಟ್ ಮಾಡೋಣ ಅಡುಗೆ ಮಾಡೋ ಥರ. ಗೈಸ್, ಕಲ್ಲೆಲ್ಲ ಇವಾಗ ಸೆಟ್ ಆಗಿದೆ. ಇವಾಗ ಕ್ಯಾಂಪ್ ಹಾಕೋಬರೋಣ. ಕ್ಯಾಂಪ್ ಹಾಕೊಂಡು ಊಟಕ್ಕೆ ರೆಡಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡೋಣ. ಕತ್ಲೆ ಆಗೋಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಕತ್ಲೆ ಆದಮೇಲೆ ಟಾರ್ಚ್ ಇದೆ, ಬಟ್ ಸೇಫ್ಟಿಗೆ ಇದು ಟಾರ್ಚ್. ನಮಗೆ ಏನೋ ಲೀಕ್ ಆಗ್ತಿದೆ ಗುರು. ಇದು ಸೀಮೆ ಎಣ್ಣೆ, ಇದು ಅಡುಗೆ ಎಣ್ಣೆ. ಶರ್ಟ್ ಇದೇ ಲೀಕ್ ಆಗ್ತಿರೋದು. ಓ ಶಿಟ್ ಬ್ರೋ, ನಮ್ಮ ಚಾರ್ಜರ್ ಎಣ್ಣೆ ಕುಡ್ಕೊಬಿಟ್ಟಿದೆ ಇವತ್ತು. ಇದಿರಲಿ ಹತ್ರ ನಮ್ಮ ಕ್ಯಾಂಪ್ ತೆಗೆಯೋ ಸಮಯ. ಇವಾಗ ಕ್ಯಾಂಪ್ನ ಸೆಟಪ್ ಮಾಡೋಣ.
ಈಗ ಈ ಕ್ಯಾಂಪ್ನ ಸೆಟ್ ಮಾಡೋಣ. ಸೊ ಗೈಸ್, ಫೈನಲಿ ನಮ್ಮ ಟೆಂಟ್ ರೆಡಿ ಆಗಿದೆ. ಬನ್ನಿ ಒಳಗಡೆ ತೋರಿಸ್ತೀನಿ. ಏನೂ ಸೆಟಪ್ ಮಾಡಿಲ್ಲ. ಹೆಂಗಿದೆ ಗೈಸ್? ಈಗ ಒಳಗಡೆಯಿಂದ ಹೋಗಿ ಹೊರಗಡೆ ವ್ಯೂ ಯಾವ ಥರ ಕಾಣುತ್ತೆ ಅಂತ ನೋಡೋಣ. ಹೊರಗಡೆ ವ್ಯೂ ನೋಡಿ ಯಾವ ಥರ ಕಾಣುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಕಾಣುತ್ತೆ. ಓ ಶಿಟ್ ಬ್ರೋ, ಇಲ್ಲಿ ಮುಳ್ಳ ಇದೆ ಗುರು. ಗೈಸ್, ಇಲ್ಲೊಂದು ಮುಳ್ಳು ಚುಚ್ಬಿಟ್ಟಿದೆ ಇಲ್ಲಿ ನೋಡಿ. ಸ್ವಲ್ಪ ಇದ್ರೆ ಕೈಯೆಲ್ಲ ಹಚ್ಕೊಬಿಟ್ಟಿರೋದು. ಬಟ್ ಇವಾಗ ಫೈನ್, ಓಕೆ. ಸೊ ನಾನು ಅನ್ಕೊತಾ ಇದ್ದೀನಿ ನಮ್ಮ ಫೈರ್ ಕ್ಯಾಂಪ್ನ ಇಲ್ಲಿಗೆ ಹಾಕ್ಬಿಡೋಣ ಅಂತ. ಸೊ ಆಗ ನಾವು ಒಳಗಡೆ ಕೂತ್ಕೊಂಡು ಬೆಂಕಿ ಕಾಯಿಸ್ಕೋಬೋದು. ಸ್ವಲ್ಪ ಹತ್ರಕ್ಕೂ ಇಲ್ಲ, ಸ್ವಲ್ಪ ಆ ರೇಂಜಿಗೆ. ಸೊ ನಾವು ಒಳಗಡೆ ಕೂತ್ಕೊಂಡು ಕೆಲಸ ಮಾಡ್ಬೋದು, ಹೊರಗಡೆ ಬೆಂಕಿ ಅದ್ರ ಪಾಡಿಗೆ ಅದು ಉರಿತಾ ಇರುತ್ತೆ. ಏನಂತೀರಾ ಗೈಸ್? ನಿಜ ಹೇಳ್ತಿದ್ದೀನಿ, ಇವಾಗಲೇ ಡಗಡಗ ಅಂತ ಇದೆ. ಸೌಂಡ್ ಕೇಳಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ, ನಾಯ್ಸ್ ಕ್ಯಾನ್ಸಲೇಷನ್ ಇದೆ ಮೈಕಲ್ಲಿ. ಈ ಥರ ಜಾಗದಲ್ಲಿ ಇದೇ ಫಸ್ಟ್ ಟೈಮ್ ಇಲ್ಲಿ ಸ್ಟೇ ಮಾಡ್ತಾ ಇರೋದು ನಾನು, ಅದು ಪೂರ್ತಿ ರಾತ್ರಿ. ನನಗಂತೂ ಗೊತ್ತಿಲ್ಲ ಹೇಗೆ ನಡೆಯುತ್ತೆ ಫುಲ್ ರಾತ್ರಿ ಅಂತ. ಸದ್ಯಕ್ಕೆ ಇವಾಗ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ ಗೈಸ್. ನಾನು ಮಾಡಬೇಕು ಅಂತ ಅಂದ್ಕೊಂಡಿರೋದು ಪಲಾವ್ ಮಾಡೋಣ ಅಂತ. ಇಷ್ಟೊಂದೆಲ್ಲ ಸೀನ್ ಆಗ್ತಿರಲಿಲ್ಲ, ಯಾಕೆಂದರೆ ನಾನು ಪೋರ್ಟಬಲ್ ಸ್ಟವ್ ಆರ್ಡರ್ ಮಾಡಿದ್ದೀನಿ, ಬಟ್ ಅಲ್ಲಿವರೆಗೂ ವೆಯ್ಟ್ ಮಾಡೋಕ್ಕಂತೂ ಆಗಲ್ಲ. ಸೊ ಬೇರೆ ಏನಾದರೂ ಜುಗಾಡ್ ಮಾಡಲೇಬೇಕಿತ್ತಲ್ಲ, ಅದಕ್ಕೆ ಇದು ಬೀನ್ಸ್ನ ಕಟ್ ಮಾಡ್ಕೊಂಡು ತೊಳ್ಕೊಬೇಕು. ಕರೆಕ್ಟ್ ಪ್ಲೇಟ್ ತರೋಣ ಅಂದ್ಕೊಂಡೆ, ನಾನೇ ಗಾಂಚಲಿ ಮಾಡಿಕೊಂಡು ಏ ಪ್ಲೇಟಲ್ಲಿ ಯಾವನ್ ತೊಳಿತಾನೆ ಅಲ್ಲಿಗೆಲ್ಲ ಹೋಗಿ ಅಂತ ಅಂದ್ಕೊಂಡು ಇದನ್ನು ತೊಗೊಂಬಂದಿದ್ದೀನಿ. ದರಿದ್ರ ನನ್ನ ಮಗ, ನನಗೆ ಈರುಳ್ಳಿ ಎಲ್ಲ ಚೆಕ್ಬೇಕು ತಾನೆ, ಅಷ್ಟು ಗೊತ್ತಾಗಲಿಲ್ಲ ನನಗೆ. ಇಲ್ಲಿ ನೋಡಿಲಿ, ಹಿಂಸೆ ಅನುಭವಿಸ್ತಾ ಇದ್ದೀನಿ ಇವಾಗ. ಗಾಯ್ಸ್, ಮಸಾಲೆ ಇಲ್ಲದೆ ಪಲಾವ್ ಮಾಡ್ತಿದ್ದೀನಿ, ನೋಡೋಣ ಯಾವ ಥರ ಇರುತ್ತೆ ಅಂತ. ಸೊ ಈರುಳ್ಳಿನ ತೊಳ್ಕೊಬಿಡೋಣ. ಏಯ್ ಹೋಗು, ನಾನ್ ಸೆನ್ಸ್. ದರಿದ್ರ ಅಂದರೆ ದರಿದ್ರ ನನ್ನ ಮಗ ನಾನು. ಒಂದು ಪ್ಲೇಟ್ ಇಟ್ಕೊಂಬಂದರೆ ಇಷ್ಟೊಂದೆಲ್ಲ ಕಷ್ಟ ಆಗ್ತಾನೇ ಇರಲಿಲ್ಲ, ಆರಾಮಾಗಿ ಚಕ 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 ಅಂತ ಹೆಚ್ಚಬೋದಾಗಿತ್ತು.
ಶಟ್, ಏನೋ ಓಡೋದು ಗುರು. ನಾನೇನು ಅಂತ ನೋಡ್ತಿದ್ದೀನಿ, ಅದು ನೋಡಿದ್ರೆ ಹಕ್ಕಿ. ಇವಾಗೇನೋ ಕಾಣಿಸ್ತು. ರಾತ್ರಿ ಟೈಮಲ್ಲಿ ಏನು ಮಾಡಲಿ? ಇಲ್ಲಿ ನೋಡಿ, ಯಾವ್ದ್ರ ಮೇಲೆ ಕಟ್ ಮಾಡ್ತಾಯಿದ್ದೀನಿ, ಲೋಟದ ಮೇಲೆ. <laughs> ಗಾಯ್ಸ್, ಸೌಂಡ್ ಕೇಳಿಸ್ತಾ ಇದೆಯಾ ನಿಮಗೆ? ಮರದ ಮೇಲೆ ಇವಾಗಿಂದನೇ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ ಗುರು. It's okay, fine. ನಮ್ಮ ಅಣ್ಣ ತಮ್ಮಂದಿರು ಯಾರೋ ಇರ್ತಾರೆ, ನಮ್ಮಿಂದ ಮುಂಚೆ ಹೋಗಿರ್ತಾರೆ ಅಷ್ಟೇ ಮೇಲೆ. ಈರುಳ್ಳಿ ಆಯಿತು, ಇವಾಗ ಮೆಣಸಿನ್ಕಾಯಿ. ಏನು ಸೌಂಡ್ ಬರ್ತಾಯಿದೆ ಇವರು ಆವಾಗಿಂದ ಟ್ರ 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 ಅಂತ ಇದೆ, ಏನು ಕಾಣಿಸ್ತಾನೆ ಇಲ್ಲ. ಗಾಯ್ಸ್, ಕೇಳಿಸ್ತಾ ಇದೆಯಾ ನಿಮಗೆ ಸೌಂಡ್ಗಳು? ಇವಾಗ ಎಣ್ಣೆ ಹಾಕೋಣ, ಈರುಳ್ಳಿ. ಗಾಯ್ಸ್, ನಾನು ಕುಕ್ಕರಲ್ಲಿ ಪಲಾವ್ ಮಾಡಿದ್ದೀನಿ, ಬಟ್ ತಪ್ಪಲಿಯಲ್ಲಿ ಮಾಡಿಲ್ಲ, ಇವತ್ತೇ ಫಸ್ಟು. ನೋಡೋಣ ಏನಾಗುತ್ತೆ ಅಂತ. ಅರಿಶಿನ ಪುಡಿ, ಸಾಂಬಾರು ಪುಡಿ, ಉಪ್ಪು, ಖಾರದ ಪುಡಿ, ಟೊಮ್ಯಾಟೊ. ಗಾಯ್ಸ್, ಒಗ್ಗರಣೆ ಈ ಥರ ಆಗಿದೆ. ಪ್ರಾಬ್ಲಮ್ ಏನಾಗ್ತಿರೋದಂದರೆ ಈ ಒಲೆ ಮತ್ತೆ ಮತ್ತೆ ಆಫ್ ಆಗ್ತಾ ಇದೆ, ಅಂದರೆ ಕಳ್ಳೋಗ್ತಾ ಇದೆ, ಬೇಗ ಉರಿದೋಗ್ತಾ ಇದೆ ಗುರು. ಆಲ್ಮೋಸ್ಟ್ ರೆಡಿಯಾಗಿದೆ ಮಸಾಲೆ ಎಲ್ಲ. ಇವಾಗ ಇದರಲ್ಲಿ ಒಂದು ಒಂದು ಲೋಟ ಅಲ್ಲ ಎರಡು ಲೋಟ ಅಕ್ಕಿ ತಂದಿದ್ದೆ, ನಾಲ್ಕು ಲೋಟ ನೀರು ಹಾಕಬೇಕು. ಸೊ ಒಂದು ಬಾಟಲ್ ನೀರು ಖಾಲಿಯಾಗಿದೆ. ರೈಸ್ ಹಾಕ್ಕೊಬರೋಣ. ಆಯಿತು ಗುರುವೇ, ಏನಕ್ಕಾದರೂ ಬೇಕಾಗಿತ್ತು ಅನ್ಸ್ಬಿಡ್ತು ಗುರು. ಈ ರೀತಿ ಯಾವತ್ತೂ ಅನ್ಭವಿಸಿರಲಿಲ್ಲ. It's okay, portable stove ಇದ್ದರೆ ಏನೂ ಆಗ್ತಾಯಿರಲಿಲ್ಲ, but corn do anything bro. ಸದ್ಯಕ್ಕಿಷ್ಟೇ ಸಾಕು ಗುರು, ಹೆಂಗಾದರೂ ಇರಲಿ. ಟಾರ್ಚ್ ಆಫ್ ಮಾಡಿದ್ದೀನಿ, ಯಾವ ಥರ ಕಾಣಿಸ್ತಿದೆ ನೋಡಿ, ಏನೂ ಕಾಣಿಸ್ತಾ ಇಲ್ಲ, ಫುಲ್ ಕತ್ಲೆ.
ಫುಲ್ ಕತ್ಲೆ. ಟೈಮ್ ಎಷ್ಟು ಅಂದ್ಕೊಂಡಿದ್ದೀರಾ? ಏಳು ಗಂಟೆ ನಲ್ವತ್ತೇಳು ನಿಮಿಷಕ್ಕೆ ಈ ಥರ ಆಗ್ಬಿಟ್ಟಿದೆ. ಇನ್ನು ಮಧ್ಯರಾತ್ರಿ ಹೋದರೆ ಇನ್ನೂ ಯಾವ ಥರ ಇರ್ಬೋದು ಆಮೇಲೆ ನೋಡೋಣ ತಡೀರಿ. ಪಲಾವ್ ಈ ಥರ ಆಗಿದೆ. ಇದನ್ನು ಮಾಡೋದ್ರೊಳಗೆ ನಮ್ಮ ತಪ್ಪಲಿ ಸ್ಥಿತಿ ನೋಡಿ, ಫುಲ್ ಊಸ್ಟಾಗ್ಬಿಟ್ಟಿದೆ. ಎಲ್ಲ ಕಡೆ ಒಳಗಡೆನೂ ಊಸ್ಟಾಗ್ಬಿಟ್ಟಿದೆ. ಇವಾಗ ಬಟ್ಲಿಗೆ ಹಾಕ್ಕೊಂಡು ತಿನ್ಕೊಬಿಡೋಣ. ಗೈಸ್, ಅಂತೂ ಇಂತೂ ನಮ್ಮ ಪಲಾವ್ ರೆಡಿಯಾಗಿದೆ. ಬಟ್ ಅದನ್ನು ರೆಡಿ ಮಾಡೋ ಅಷ್ಟೊತ್ತಿಗೆ ನನ್ನ ಪರಿಸ್ಥಿತಿ ಯಾಕೆ ಕೇಳ್ತೀರಾ? ಏನು ಮಾಡೋಂಗಿಲ್ಲ, ಸದ್ಯಕ್ಕೆ ಹಾಕ್ಕೊಂಡು ಬಾರಿಸೋದಷ್ಟೇ. ಇನ್ನೊಂದು ಸ್ವಲ್ಪ ಬೇಯಬೇಕಾಗಿತ್ತು, ಬಟ್ it's okay. ನನ್ನ ಪೋರ್ಟಬಲ್ ಗ್ಯಾಸ್ ಸ್ಟವ್ ಬಂದಿದ್ದರೆ ಸರಿಯಾಗಿರೋದು ಗುರು. ನನ್ನ ಮಗನ ಇನ್ನೂ ಬಂದೇ ಇಲ್ಲ. ಇನ್ನೂ ಎರಡು ದಿನ ಬೇಕಾಗಿತ್ತು. ನನಗಷ್ಟೊಂದು ಟೈಮ್ ಕೂಡ ಇಲ್ಲ. ಹ್ಞೂ ನೈಸ್ ಗೈಸ್, ಹೊಟ್ಟೆ ತುಂಬ ಊಟ ಆಯಿತು. ಬಟ್ ಪಲಾವ್ ಇನ್ನೂ ಸ್ವಲ್ಪ ಬೇಯಬೇಕಾಗಿತ್ತು. ಮುಳ್ಳು ಬೇರೆ ಇದೆ. ಥು. ಪಲಾವ್ ಇನ್ನೂ ಸ್ವಲ್ಪ ಬೇಯಬೇಕಾಗಿತ್ತು. ಬಟ್ ಅಷ್ಟು ಮಾಡೋದ್ರೊಳಗೆ ಪೂರ್ತಿ ತಪ್ಪಲಿ ಊಸ್ಟಾಗ್ಬಿಟ್ಟಿದೆ. ಬೆಳಗ್ಗೆ ಮನೆಗೆ ತೊಗೊಳೋಕ್ಕಿಂತ ಮುಂಚೆ ಅದನ್ನೆಲ್ಲ ಕ್ಲೀನಾಗಿ ತೊಳೆದು ಪಡ ಪಡ ಅಂತ ಹೊಳೆಯೋ ಥರ ಮಾಡ್ಕೊಂಡು ತೊಗೊಂಡೋಗ್ಬೇಕು. ಇಲ್ಲಾಂದರೆ ನಮ್ಮ ಅಮ್ಮನ ಕೈಲಿ. ಕರೆಕ್ಟಾಗಿ ಎಂಟು ಗಂಟೆ. ನಾನು ಇಲ್ಲಿಗೆ ಬಂದಿದ್ದು ಐದೂವರೆ ಅನಿಸುತ್ತೆ. ಟೈಮ್ ಆಗಿರೋದು ಇನ್ನೂ ಎರಡೂವರೆ ಗಂಟೆ ಅಷ್ಟೇ. ಇನ್ನು ನಾಳೆ ಬೆಳಗ್ಗೆವರೆಗೂ ಇರಬೇಕು. ಗೊತ್ತಿಲ್ಲ ಹೇಗಾಗುತ್ತೆ ಅಂತ. ಇವಾಗ ಸದ್ಯಕ್ಕೆ ಸ್ವಲ್ಪ ರೆಸ್ಟ್ ಮಾಡೋಣ. ಏನೋ ಸೌಂಡ್ ಆಗ್ತಿದೆ ಗುರು, ಬಟ್ ನಾವು ಹೆದರ್ಕೊಳ್ಳೋ ಮಗನೇ ಅಲ್ಲ. ಏನು ಮಾಡೋಕ್ಕಾಗುತ್ತೆ, ಏನೂ ಮಾಡೋಂಗಿಲ್ಲ. ಎಲ್ಲ ನಮ್ಮ ಅಣ್ಣ ತಮ್ಮದಿರೆ ಅಂತ ಸುಮ್ಮನಾಗಬೇಕಷ್ಟೇ. ಕೇಳಿಸ್ತಾ ನಿಮ್ಗೆ ಸೌಂಡು? ಓಕೆ, ಏನೂ ಕಾಣಿಸ್ತಿಲ್ಲ ಗೈಸ್, ಏನೇನು ಕಾಣಿಸ್ತಾ ಇಲ್ಲ.
ಟಾರ್ಚ್ ಮಾತ್ರ ಸೆಕ್ಸಿ ಆಗಿದೆ, ಟಾರ್ಚ್ ಮಾತ್ರ ಕ್ರೇಜಿ ನೋಡಿ. ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ, ಸೊ ಅದನ್ನು ಪವರ್ ಬ್ಯಾಂಕಲ್ಲಿ ಚಾರ್ಜ್ ಹಾಕೋಣ. ಹಾಗೆ ಕ್ಯಾಮ್ರಾದಲ್ಲಿ ಸ್ವಲ್ಪ ಚಾರ್ಜ್ ಉಳಿಸ್ಕೊಳ್ಳೋಣ, ಯಾಕೆಂದರೆ ಮಧ್ಯರಾತ್ರಿಗೆ ಏನಕ್ಕಾದರೂ ಬೇಕಾಗುತ್ತೆ. ಸೊ ಇವಾಗ ಸ್ವಲ್ಪ ರೆಸ್ಟ್ ಮಾಡೋಣ ಗೈಸ್. ಹೆವಿ ಚಳಿ ಆಗ್ತಿದೆ ಗೈಸ್. ಟೈಮ್ ಇವಾಗ ಒಂಬತ್ತುವರೆ. ಹೆವಿ ಚಳಿ ಆಗ್ತಾಯಿದೆ. ನಾನು ಮಲ್ಕೊಳಕ್ಕೆ ಹೋಗ್ತಾ ಇದ್ದೀನಿ ಗುರು. ಏನು ಮುಟ್ಟಿದ್ರು ತಣ್ಣಗೆ ಕೊರಿತಾ ಇದೆ ಗುರು. ಓಕೆ ಗೈಸ್, ಇವಾಗ ಮಲ್ಕೊಂಬಿಡೋಣ. Good night guys. Time ಇವಾಗ ಎಕ್ಸಾಕ್ಟಾಗಿ ಮೂರು ಗಂಟೆ. ಏನು ಹೇಳಲಿ ಅಂತ ಗೊತ್ತಾಗ್ತಾಯಿಲ್ಲ. ಎರಡು ಗಂಟೆಗೆ ಎಚ್ಚರ ಆಯಿತು. ಸುಮ್ಮನೆ ಮಲ್ಕೊಂಡೇ ಇದ್ದೆ. ಆ ಕಡೆ ಈ ಕಡೆ ಸುಮಾರು ಸೌಂಡ್ ಬರ್ತಾಯಿತ್ತು. ಬಟ್ ಇವಾಗ ಇದಕ್ಕೆ ಅರ್ಜೆಂಟ್ ಆಗ್ತಾಯಿದೆ. ಹೊರಗಡೆ ಏನು ಕಾಣಿಸ್ತಾನೆ ಇಲ್ಲ ನೋಡಿ, ಫುಲ್ ಕತ್ಲೆ ಕತ್ಲೆ. ಟೈಮ್ ನೋಡಿ ಮೂರು ಗಂಟೆ ಕರೆಕ್ಟಾಗಿ.
ಹೆವಿ ಚಳಿ ಆಗ್ತಾಯಿದೆ ಮಾತ್ರ. ಒಂಬತ್ತುವರೆಗೆ ಮಲ್ಕೊಂಡು ಎದ್ದೇಳೋವರೆಗೂ ಏನೂ ಇರಲಿಲ್ಲ. ಎದ್ಮೇಲೆ ಹೆವಿ ಭಯ ಸ್ಟಾರ್ಟ್ ಆಗ್ಬಿಡ್ತು. ಅದಕ್ಕೆ ಬೆಡ್ಶೀಟ್ ಕೂಡ ತೆಗ್ದಿರಲಿಲ್ಲ. ಬೆಡ್ಶೀಟ್ ಹೊತ್ಕೊಂಡಂಗೆ ಸುಮ್ಮನೆ ಮಲ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಧೈರ್ಯ ಮಾಡಿ ಹೋಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಓಪನ್ ಮಾಡಿ ನೋಡ್ತಾಯಿದ್ದೀನಿ. Okay guys, good night. Good morning guys. Nice. ಇಲ್ಲಿ ನೋಡಿ ಗೈಸ್, ನಮ್ಮ ಟೆಂಟ್ ಯಾವ ಥರ ಕಾಣಿಸ್ತಾ ಇದೆ ನೋಡಿ ಸೀನು. ಇಲ್ಲಿ ನಮ್ಮ ಟೆಂಟು, ಇಲ್ಲಿ ನಮ್ಮ ನೀರು, ನದಿ. ನೈಸ್. ಸೊ ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.